ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ HARANAYAKA. ನಮ್ಮ ಸಣ್ಣ ತಂಡದೊಂದಿಗೆ ನಾವು ಗಂಗಾವತಿ ಬೆಟ್ಟದಲ್ಲಿರ್ತಕ್ಕಂಥ ಜೈನರ ಮೂರ್ತಿಗಳನ್ನು ನೋಡೋದಕ್ಕೆ ಬಂದ್ವಿ. ಬನ್ನಿ, ಆ ಮೂರ್ತಿ ಈ ಒಂದು ಗವಿಯಲ್ಲಿದೆ ಅಂತ, ಈ ಕಲ್ಲಿನ ಪೊಟ್ರೆಯಲ್ಲಿದೆ. ಅಲ್ಲೇ ನಮ್ಮ ಸ್ನೇಹಿತರು ಹೋಗಿದ್ದಾರೆ, ಅಲ್ಲಿ ಹೋಗೋಣ. ಯಾಕಂದರೆ ನಿಜಕ್ಕೂ ಪ್ರತಿಯೊಂದು ಪರಿಸರದಲ್ಲಿ ಜೈನರ ಏನಾದರೂ ಒಂದು ಕುರುಹುಗಳು ನಮಗೆ ಸಿಗ್ತವೆ. ಅದಕ್ಕೆ ದೊಡ್ಡ ಕುರುಹಾಗಿ ನಮ್ಮ ಗಂಗಾವತಿಯ ಬೆಟ್ಟದಲ್ಲಿ ಕಾಣುತ್ತೆ. ಬನ್ನಿ ನೋಡೋಣ. ಓ ಸ್ನೇಹಿತರೆ ಬನ್ನಿ, ಇದರ ಕೆಳಗೆ ಈ ಗವಿ ಕೆಳಗೆ ಗವಿಗಳಿದ್ದಾವೆ. ಈ ಕಲ್ಲಿನ ಪೊಟರೆಯಲ್ಲಿದೆ. ನೀವು ನೋಡ್ತಾ ಇರೋದು ಗಂಗಾವತಿಯ ವಿಹಂಗಮ ನೋಟ. ಇದು ಹೊಸ ಕೋರ್ಟ್. ನಮಗಿದು ನಾಗರ ಶಿಲ್ಪ. ಬನ್ನಿ.
ಬಾ ಇಲ್ಲಿ ಬೋಲ ಬಾ.
ಸ್ನೇಹಿತರೆ ಸ್ನೇಹಿತರೆ ನಿನ್ನೆ ತಾನೇ ನಮ್ಮ ಶರಣಬಸಪ್ಪ ಕೋಲ್ಕರ್ ಸರ್ ಒಂದು ಪತ್ರಿಕೆಯಲ್ಲಿ ಒಂದು ಪ್ರಕಟಣೆ ಬಂದಿತ್ತು. ಈ ಶಾಸನಗಳ ಜೊತೆಗೆ ಗಂಗಾವತಿಯ ಕಲ್ಲಾಸರಲ್ಲಿ, ಅಂದರೆ ಇದು ಪಂಪನಗರದಿಂದ ಇರ್ತಕ್ಕಂಥ ಬೆಟ್ಟದಲ್ಲಿ ಕೂಡ ಜೈನರ ಶಿಲ್ಪ ಇದೆ. ಹಾಗೆ ಒಬ್ಬ ಕುದುರೆ ಮೇಲೆ ಕುಳಿತಕ್ಕಂಥ ವೀರನ ಶಿಲ್ಪ ಇದೆ, ಇನ್ನೊಂದು ದೇವಿಯ ಶಿಲ್ಪ ಇದೆ ಅಂತ. ಇವತ್ತು ನಾವು ಬರ್ಬೇಕಾದ್ರೆ ಕಲ್ಲ ಇದರಲ್ಲಿ ಪಂಪ ನಗರಲ್ಲಿ ಇವೆರಡು ಹುಡುಗರು ಮೋನೇಶ್ ಮತ್ತು ರಾಘವೇಂದ್ರ ಅವರು ನಮಗೆ ಈ ಗವಿಯನ್ನು ತೋರಿಸಿದ್ದಾರೆ. ಬನ್ನಿ, ಈ ಒಂದು ಮೂರ್ತಿ ಹೇಗಿದೆ, ಹಾಗೆ ಇಲ್ಲಿ ಕುದುರೆ ಮೇಲೆ ಕುಳಿತಿರ್ತಕ್ಕಂಥ ವೀರ ನನಗೆ ಕುಮಾರ ಅಂತ ಕಾಣ್ತಾ ಇದ್ದಾನೆ. ಆದರೆ ಶರಣಬಸಪ್ಪ ಕೋಲ್ಕರ್ ಸರ್ ಆದಿಯಾಗಿ ಅವರೆಲ್ಲ ಏನು ಹೇಳ್ತಾರೆ ಆ ಮಾತಿಗೆ ನಾವು ಒಪ್ಪಿಗೆ ಸೂಚಿಸ್ತಾ ಬನ್ನಿ ಅದನ್ನು ತೋರಿಸ್ಕೊಡ್ತೀವಿ. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ನೀವು, ಒಂದು ದೇವಿಯ ಶಿಲ್ಪ ಇದೆ. ಮುಖ ಎಲ್ಲ ಹೊಡೆದಾಕಿದ್ರಿಂದ ನಮ್ಗೆ ಕೇವಲ ಕೆಳಭಾಗ ಅಷ್ಟೇ ಕಾಣ್ತಾ ಇದೆ. ಕೈಯಲ್ಲಿ ಎರಡು ಆ ಆಯುಧಗಳಿದಾವೆ. ನಿಜಕ್ಕೂ ಕೂಡ ಇದು ಬಹಳಷ್ಟು ವಿಚಿತ್ರ ಹಾಗೂ ಸೋಜಿಗ ಅನಿಸ್ತಾ ಇದೆ. ಯಾಕಂದ್ರೆ ಈ ಕಲ್ಲಾಸರೆಯಲ್ಲಿ ಜೈನರು ಏನ್ ಸಲ್ಲೇಖನ ವ್ರತ ಏನಾದ್ರು ಮಾಡ್ತಾ ಇದ್ರ ಅಂತ. ಯಾಕಂದ್ರೆ ಅದಕ್ಕೆ ಪೂರಕವಾಗಿರೋದ್ರಿಂದ ಒಂದು ಸ್ಪಷ್ಟವಾದ ಶಾಸನಗಳು ಅಲಭ್ಯ ಇರೋದ್ರಿಂದ ನಮ್ಗೆ ಈ ಒಂದು ಹೇಳಿಕೆ ನಮ್ಗೆ ಆ ಏನು ಇತಿಹಾಸಕಾರ ಹೇಳಿದಂತೆ ನಾವು ಇದನ್ನ ಹೇಳ್ಬೇಕಾಗತ್ತೆ. ನೋಡ್ಬೋದು ನೀವು ಜೈನ ಮುನಿಯ ಶಿಲ್ಪ, ಹಾಗೆ ಅಲ್ಲಿ ಒಬ್ಬ ವೀರನ ಶಿಲ್ಪ ಇದೆ. ಈ ಒಂದು ವೀರನ ಶಿಲ್ಪದ ಬಗ್ಗೆ ಸ್ವಲ್ಪ ಹೆಚ್ಚಿನದಾಗಿ ನನ್ನ ಒಂದು ಸೀಮಿತ ಜ್ಞಾನ ಕೇಳೋದಾದ್ರೆ, ಕುಮ್ಮಟದುರ್ಗದಲ್ಲಿ ಕೂಡ ಜೈನ ಬಸದಿ ಇದೆ. ಕುಮಾರರಾಮ ಕೂಡ ಜೈನರ ಧರ್ಮವನ್ನ ಕೂಡ ಪೋಷಿಸ್ತಾ ಇದ್ದ ಅನ್ನೋದಕ್ಕೆ ಸಾಕ್ಷಿಯಾಗಿ ನಮ್ಗೆ ಇವತ್ತಿಗೂ ಕೂಡ ಕುಮ್ಮಟದುರ್ಗದಲ್ಲಿ ಆ ದೇವಾಲಯಗಳ ಸಮುಚ್ಚಯನೇ ಇದೆ ಕುಮ್ಮಟದುರ್ಗದಲ್ಲಿ. ಹಾಗಾಗಿ ಆ ಶಿಲ್ಪ ನಮ್ಗೆ ಅದೇ ಅಂದಾಜು ಸಿಗ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ಕುಮಾರರಾಮನ ಶಿಲ್ಪದ ಕುದುರೆ ಬೊಲ್ಲ ಏನಿದೆ ಕಾಲನ್ನು ಎತ್ತಿರುವಂತ ದೃಶ್ಯ ಮತ್ತೆ ಕುಮಾರರಾಮ ಕತ್ತಿಯನ್ನು ಹಿಡಿದಿರ್ತಕ್ಕಂಥದ್ದು ನಮ್ಮಲ್ಲಿ ಸಾಕಷ್ಟು ಕಂಡು ಬರೋದ್ರಿಂದ ಸಾಕಷ್ಟು ಅಧ್ಯಯನಕ್ಕೆ ಯೋಗ್ಯ ಆಗಿರ್ತಕ್ಕಂಥ ಗವಿಯ ಕಲ್ಲಾಸರಲ್ಲಿ ಶಿಲ್ಪಗಳಿದಾವೆ ಅಂತ ಹೇಳ್ತಾ.
ಬಂದು ಮಂದಿ ವಿಡಿಯೋ ನೋಡ್ಕೊಂತ ಕುಂತ್ರೆ ಬರೀ ಇದಾತ ಜೀವನ. ನೀವು ವಿಡಿಯೋ ಮಾಡಿ, ನೀವು ವಿಡಿಯೋ ಬರ್ಬೇಕಪ್ಪ, ನಿಮ್ದೆಲ್ಲ ನೋಡಂಗ ಆಗ್ಬೇಕು.
ಹಾಂ, ತಾಂಬ ಸರಿ ಅಂತ ಹಾಂ ಮಾಡಿ ಮಾಡಿ ಆನಂದ್ ಮಾಡಿ ಆಮೇಲೆ ಮಾಡು, ಆಮೇಲೆ ಎಲ್ಲಿ ಬರ.
ಹಾ, ಹೇಳ್ಬೇಕಲ್ಲ ಏನ.
ಸ್ನೇಹಿತರೆ, ಆ ಈಗೇನು ನಾವು ಜೈನ ತೀರ್ಥಂಕರ ಮೂರ್ತಿ ನೋಡ್ಕೊಂಡು ಬಂದ್ವಿ. ಆ ಮೂರ್ತಿಯ ನೇರಕ್ಕೆ ಕೆಳಭಾಗದಲ್ಲಿ ಈ ಗುಂಡಿನಲ್ಲಿ ನಿಮಗೆ ಈ ಪಾದಗಳು ಕಾಣುವಂಥದ್ದು. ಇದು ಜೈನ ತೀರ್ಥಂಕರ ಪಾದ. ಈ ಈ ಪಾದದ ನೇರಕ್ಕೆ ಅಲ್ಲಿ ಗವಿ ಇರುವಂಥದ್ದು. ಆ ಏನು ಗಿಡಗಳು ಬೆಳ್ಕೊಂಡಿದ್ದಾವೆ ಅಲ್ಲಿ ಇದ್ದಾವೆ. ಹಾಗೆ ಇನ್ನೊಂದು ದಾಖಲೆ ಅಂದರೆ ನಮಗೆ ಕೆರೆ ಇನ್ನೂ ಜೀವಂತವಾಗಿರುವಂಥದ್ದು. ಈಗ ನಮ್ಮ ಹಿಂದ್ಗಡೆ ಇರತಕ್ಕಂಥದ್ದು ಕೆರೆ. ಯಾಕಂದರೆ ಇಲ್ಲಿ ವಾಸ ಮಾಡ್ತಕ್ಕಂಥ ಮುನಿಗಳಿಗೆ ಸಹಜವಾಗಿ ಬಳಕೆಗೆ ಬೇಕಾಗಿರ್ತಕ್ಕಂಥ ಕೆರೆಯನ್ನು ಕೂಡ ಚಿಕ್ಕದಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇದಿಷ್ಟು ಇಲ್ಲಿ ಕೂಡ ಸಲ್ಲೇಖನ ವ್ರತಕ್ಕೋ ಇನ್ಯಾವುದೋ ಕಾರಣಕ್ಕೋ ಆ, ಈ ಒಂದು ನಮ್ಮ ಬೆಟ್ಟ ಪರಿಸರ ಸಾಕ್ಷಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ಯಾರಾದರೂ ಬಿಡು ಮಾಡಿಕೊಂಡು ಗಂಗಾವತಿ ಅವರಿದ್ರೆ ನಿಜಕ್ಕೂ ಗಂಗಾವತಿಯನ್ನು ನೋಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕೈ ಕೊಡ್ರಿ ಅಣ್ಣ ಅಣ್ಣ.
ಹಾಂ, ಕಟ್ ಮಾಡಿ.